ಸ್ನೇಹಿತರೆ, ಕಾಣ್ತಾ ಇರ್ಬೋದು ನಿಮಗೆ ಕುಸುಬಿ ತೋಟ ಇದು. ಕುಸುಬಿ ಎಣ್ಣೆ ಏನು ಅಂತಿರಲ್ಲ ನೀವು ನೋಡಿ, ಅದೇ ಇರೋದು ಇದು ಹೊಲದಲ್ಲಿ. ನೋಡಿ, ಅಷ್ಟಾರ ಈ ಥರ ಬೆಳೆಯುತ್ತೆ ನೋಡಿ. ಎಲ್ಲಿ ನೋಡಿದ್ರೆ ಹಸಿರು ಮಯ, ಹೂವು ಬಿಟ್ಟಿದೆ, ಕಾಯಿ ಬಿಡುತ್ತೆ ನೋಡಿ. ಇನ್ನೊಂದು ತಿಂಗಳಲ್ಲಿ ಇದರ ರಾಶಿ ಮಾಡ್ತಾರೆ. ಬಡಿಬೇಕು ಇದಕ್ಕೆಲ್ಲ, ಭಾಳ ಕಷ್ಟ ಇದೆ ಇದು ಕುಸುಬಿದು. ನೋಡಿ, ಎಲ್ಲಿ ನೋಡಿದ್ರೆ ಹಾಕಿದ್ದಾರೆ. ಎಷ್ಟು ಒಂದು ಹತ್ತು ಎಕರೆ ಹಾಕಿದ್ದಾರೆ ಈ ಕಡೆ. ಈ ಕಡೆ ಬಸವ ಕಲ್ಯಾಣ ತಾಲೂಕಾ, ಬಾಲ್ಕಿ ತಾಲೂಕಾ, ಹುಮ್ನಾಬಾದ್ ಈ ಕಡೆ ಎಲ್ಲ ಹಾಕ್ತಾರೆ ಜಾಸ್ತಿ. ತೋಟಗಳು ಭಾಳ ಚೆನ್ನಾಗಿದ್ದಾರೆ. ತೋಟ ಗೀಟ ಎಲ್ಲ ನೋಡಿ. ಈ ಕಡೆ ತೊಗರಿ ಇತ್ತು, ಎಲ್ಲ ಇದಾಗಿದೆ, ಈಗ ರಾಶಿ ಮಾಡಿದ್ದಾರೆ ನೋಡಿ. ಕಾಣ್ತಾ ಇರ್ಬೋದು ಕುಸುಬೆ ಎಣ್ಣೆ <laughs> ಸುಮ್ಮನೆ ಬರುತ್ತಾ ನೋಡಿ ದೇವರು. ನೋಡಿ ಸ್ನೇಹಿತರೆ, ಬಿಳಿ ಜೋಳದ ತೋಟ ನೋಡಿ. ಬಿಳಿ ಜೋಳ ಮೂರು ತಿಂಗಳ ಬೆಳೆ ಕಾಣ್ತಾ ಇರ್ಬೋದು ನೋಡಿ. ಎಷ್ಟು ಚೆನ್ನಾಗಿ ಬೆಳೆ ಬೆಳೆದಿದೆ, ಬಂದಿದೆ ನೋಡಿ. ತೆನೆ ಎಲ್ಲ ತೆನೆ ಬಿಟ್ಟಿದೆ. ಈಗ ಇನ್ನೂ ಒಂದು ತಿಂಗಳು, ಒಂದೂವರೆ ತಿಂಗಳು ಬೇಕು ರಾಶಿ ಹಾಕಕ್ಕೆ. ನೋಡಿ ಸ್ನೇಹಿತರೆ, ಬಿಳಿ ಜೋಳ, ಬಿಳಿ ಜೋಳದ ತೋಟ ನೋಡಿ ಹೆಂಗೆ ಬಂದಿದೆ. ಈಗ ರಾಶಿ ಮಾಡೋಕೆ ಇನ್ನೂ ಒಂದು ತಿಂಗಳಲ್ಲಿ, ಒಂದು ತಿಂಗಳು, ಒಂದೂವರೆ ತಿಂಗಳಲ್ಲಿ ರಾಶಿ ಆಗುತ್ತೆ ನೋಡಿ. ಬಿಳಿ ಜೋಳ ಭಾಳ ಹಾಕ್ತಾರೆ ನಮ್ಮ ಉತ್ತರ ಕರ್ನಾಟಕ ಕಡೆ. ಮೂರು ತಿಂಗಳ ಬೆಳೆ, ತೊಂಬತ್ತು ದಿವಸದಲ್ಲಿ ಬೆಳೆ ಬರುತ್ತೆ ಇದು. ಚಳಿಗಾಲದಲ್ಲಿ ಮಾತ್ರ ಬರೋದು. ನೋಡಿ, ಕಾಣ್ತಾ ಇರ್ಬೋದು ನಿಮಗೆ. ನಾನು ಘೋರ್ವಾಡಿ.